Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಗುರುವಾರ, ಸೊ ದೇವಸ್ಥಾನಕ್ಕೆಲ್ಲ ಹೋಗೋದಿದೆ. ಹಾಗಾಗಿ ಇವಾಗ ಫಸ್ಟ್ ಬಾಗಿಲಿಗೆ ರಂಗೋಲಿ ಹಾಕೋದ್ರಿಂದ ನಾನು ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ನನ್ನ ಬಾಗಿಲೆಲ್ಲ ತೊಳೆದಿದ್ದಾಗಿದೆ. ಸೊ ಹೊಸ್ಲು ಕೂಡ ಒರೆಸ್ಬಿಟ್ಟು ಇವಾಗ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಆಮೇಲೆ ಮುಂದೆ ಕೂಡ ರಂಗೋಲಿ ಹಾಕ್ಬಿಟ್ಟು ಒಟ್ಟಿಗೆ ಮನೆ ಕಸ ಎಲ್ಲ ಗುಡಿಸಿ ಮನೆ ಕ್ಲೀನ್ ಮಾಡಿ ಆಮೇಲೆ ತಿಂಡಿ ಕೂಡ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋಗೋದಿದೆ. ಚಿಂಟುನ ಕೂಡ ಡ್ರಾಪ್ ಮಾಡಬೇಕು ಇವತ್ತು ಕಾಲೇಜ್ಗೆ. ಸೊ ಹಾಗಾಗಿ ಅವಳನ್ನ ಕಾಲೇಜಿಗೆ ಕೂಡ ಡ್ರಾಪ್ ಮಾಡಬೇಕಲ್ಲ. ಸೊ ಬರ್ತಾ ಹಂಗೆ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಒಟ್ಟಿಗೆ ನನ್ನ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಒಟ್ಟಿಗೆ ನಾನು ರೆಡಿಯಾಗಿ ಜೊತೆಲಿ ಹೊರಟ್ಬಿಟ್ರೆ ಆ ಕಡೆಯಿಂದ ಬರ್ತಾ ಅವಳನ್ನ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಎಲ್ಲ ಕೆಲಸಗಳನ್ನು ಒಟ್ಟೊಟ್ಟಿಗೆ ಅವಳ ಜೊತೆನೇ ನಾನು ಕೂಡ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಮುಗಿಸ್ಕೊಳ್ಳೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ಹಂಗೆ ಸಾಧ್ಯ ಆದರೆ ನೋಡೋಣ, ಅಮ್ಮನ ಮನೆ ಕಡೆ ಹತ್ರ ಹೋಗೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಏನಕ್ಕಂದರೆ ಇನ್ನು ಹಸ್ಬೆಂಡ್ ಡ್ಯೂಟಿಯಿಂದ ಬರೋಷ್ಟ್ರಲ್ಲಿ ಕೂಡ ನಾನು ಬರಬೇಕು. ಇನ್ನು ಬಂದು ಮಧ್ಯಾಹ್ನ ಅಡುಗೆಗಳ ಪ್ರೋಸೆಸ್ ಎಲ್ಲ ಏನೇನಿದೆ ಆ ಕೆಲಸ ಕೂಡ ಮಾಡಬೇಕಲ್ವ. ಸೊ ಹಾಗಾಗಿ ಹೇಳೋದಕ್ಕಾಗೋದೇ ಇಲ್ಲ, ಟೈಮ್ ಆಗುತ್ತಾ ಹೋಗೋದಕ್ಕೆ ಇಲ್ಲ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳಿಗೆ ನಮಗೆ ಕೆಲಸ ಬೆಳಿಗ್ಗೆ ಮಾರ್ನಿಂಗ್ ಒಂದು 6ಗೆ ಸ್ಟಾರ್ಟ್ ಆದರೆ ಕಂಟಿನ್ಯೂಸ್ ಆಗಿ ನಮಗೆ ಕೆಲಸಗಳು ಇದ್ದಿದ್ದೇನೆ, ನಾವಿಲ್ಲ ಅಂತ ಅಂದ್ಕೊಳ್ಬೇಕಷ್ಟೆ.
ಹಾಕಿದ್ಮೇಲೆ ಇಮಿಡಿಯೇಟ್ ಬಂದು ಮನೆ ಕಸ ಗುಡಿಸಿ ಒರೆಸಿದ್ದಾಯ್ತು. ಹಾಗೆ ಹೀಟರ್ ಕೂಡ ನಿನ್ನೆ ಅಂದರೆ ಸೋಲಾರ್ ನೀರು ಕೂಡ ಕಾದಿಲ್ಲ. ಸ್ವಲ್ಪ 2 ದಿನ ನಿಮಗೆ ಗೊತ್ತು ಬಿಸಿಲಿರಲಿಲ್ಲ, ಸ್ವಲ್ಪ ಮೋಡ ಕವಿದ ವಾತಾವರಣ ಅದೇ ಥರ ಇತ್ತು. ಸೊ ಹಾಗಾಗಿ ಹೀಟರ್ ಹಾಕಿದ್ದೀನಿ, ನೀರು ಕೂಡ ಕಾದಿದೆ. ಸೊ ಅದಾದಮೇಲೆ ಆಮೇಲೆ ಬಂದು ಒಟ್ಟಿಗೆ ಟಿಫನ್ ಮಾಡ್ಕೊಳ್ಳೋಣ ಅಂತ. ಚಿಂಟು ಇವತ್ತು ಸ್ವಲ್ಪ ಕಾಲೇಜ್ ಲೇಟಾಗಿ ಹೋಗೋದ್ರಿಂದ ನಾನು ಸ್ವಲ್ಪ ಟಿಫನ್ ಕೂಡ ಲೇಟಾಗಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಕೂಡ ಮುಗಿಸ್ಕೊಂಡು ಬಂದು ಬಾತಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಬಾತ್ ಮಾಡೋಣ ಅಂತ ನಾನು ಹೇಳ್ದಾಗೆ ಇವತ್ತು ಒಟ್ಟಿಗೆ ಏನಂದರೆ ಅವಳು ಸ್ವಲ್ಪ ಲೇಟಾಗಿ ಹೋಗ್ತಿದ್ದಾಳೆ, ಟೆಸ್ಟ್ ನಡೀತಾ ಇದೆ ಅವರಿಗೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತಿದ್ದಾಳೆ. ನಾನು ಒಟ್ಟಿಗೆ ಅವಳ ಜೊತೆನೇ ರೆಡಿಯಾಗಿ ಹೋಗ್ಬಿಟ್ರೆ ನಾನು ಹೇಳ್ದಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ. ಸೊ ಒಟ್ಟಿಗೆ ನಾನು ಎಲ್ಲ ಕೆಲಸ ಅವಳ ಜೊತೆನೇ ರೆಡಿ ಆಗ್ತಾಯಿದ್ದೀನಿ. ಸೊ ಹಾಗಾಗಿ ಒಟ್ಟಿಗೆ ಸ್ನಾನ ಮಾಡ್ಕೊಂಡು ಬಂದು ನಾನು ಇವಾಗ ಟಿಫನ್ ಕೂಡ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಬಾತ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಇವಾಗ ಟೊಮ್ಯಾಟೊ ಬಾತ್ನ ಮಾಡ್ತಾಯಿದ್ದೀನಿ, ರೆಡಿ ಆಗ್ತಾಯಿದೆ. ಆಲ್ಮೋಸ್ಟ್ ಏನಂದರೆ ಫ್ರೆಂಡ್ಸ್, ನಮಗೆ ಟಿಫನ್ ಮಾಡಬೇಕಾದ್ರೇ ನನಗೆ ಸಾಂಬಾರು ಮಾಡ್ಕೊಂಬಿಟ್ರೆ ನನಗೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಾಗೆ. ಬಟ್ ಏನು ಮಾಡೋದು, ನಾನು ತರಕಾರಿ ಏನು ತೊಗೊಂಡು ಬಂದಿರಲಿಲ್ಲ. ಹಿಂದಿನ ದಿನನೇ ನನಗೆ ತರಕಾರಿ ಎಲ್ಲ ಇದ್ಬಿಟ್ಟಿದ್ರೆ ನಾನು ಏನು ಮಾಡ್ಕೊಂಬಿಡ್ತೀನಿ ಅಂದರೆ ಟಿಫನ್ ಮಾಡಬೇಕಾದ್ರೇ ಸಾಮಾನ್ಯವಾಗಿ ಸಾಂಬಾರು ಕೂಡ ಮಾಡಿಟ್ಕೊಂಡ್ಬಿಡ್ತೀನಿ. ಅದರಿಂದ ನಂಗೆ ಮಧ್ಯಾಹ್ನದ ಟೈಮಲ್ಲಿ ಸ್ವಲ್ಪ ಟೈಮಿಂಗ್ ಸೇವ್ ಆಗುತ್ತೆ. ಮಧ್ಯಾಹ್ನ ಏನಂದರೆ ಜಸ್ಟ್ ಇದು ಮುದ್ದೆ ಮಾಡ್ಕೊಂಡು ರೈಸ್ ಮಾಡ್ಕೊಳ್ಳೋದು ಆ ಥರ ಮಾಡ್ಕೊಳ್ತೀನಿ. ಇಲ್ಲ ಅಂತ ಅಂದರೆ ನನಗೆ ಅಡುಗೆ ಕೆಲಸನೇ ತುಂಬ ಆಗ್ಬಿಡುತ್ತೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ಬಟ್ ಇವತ್ತು ನನಗೆ ತರಕಾರಿ ಏನೂ ಇಲ್ದೇ ಇರೋದ್ರಿಂದ ನಾನು ಸಾಂಬಾರು ಏನೂ ಮಾಡ್ತಾಯಿಲ್ಲ, ಜಸ್ಟ್ ಟಿಫನ್ ಅಷ್ಟೇ ಮಾಡ್ತಾಯಿದ್ದೀನಿ ಇವಾಗ. ಸೊ ಇವಾಗ ಟಿಫನ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ದೇವ್ರ ಪೂಜೆಗೂ ಕೂಡ ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ಇವಾಗ ಬಾತಿಗೆ ರೈಸ್ ಎಲ್ಲ ಹಾಕಿದ್ದಾಗಿದೆ. ಇವಾಗ ನಾನು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ದೇವ್ರ ಪೂಜೆ ಮಾಡಲಿಕ್ಕೆ.
ಹಾಗೆ ಫ್ರೆಂಡ್ಸ್, ಚಿಂಟುನ ನಾನು ಕಾಲೇಜಿಗೆ ಡ್ರಾಪ್ ಮಾಡಿಬಿಟ್ಟು ಇಲ್ಲಿಗೆ ಅಮ್ಮನ ಮನೆ ಹತ್ರ ಬಂದೆ. ಸೊ ಅಮ್ಮ ಬಂಟುಗೆ ಆಟ ಆಡಿಸ್ತಾ ಇದ್ರು ಸೀರಿಯಲ್ ನೋಡಿಕೊಂಡು. ಬಂಟು ನೋಡ್ದ ಅಷ್ಟೇ, ನೋಡ್ಬಿಟ್ಟು ನೋಡಿ ಅವನು ಆಟ ಆಡ್ತಾ ಇದ್ದಾನೆ ಫುಲ್ಲು ಫ್ರೀಯಾಗಿ ಅವ್ರ ಅಜ್ಜಿ ಜೊತೆ ಅವನು ಸೀರಿಯಲ್ ನೋಡ್ತಾ ಇದ್ದಾನೆ. ಬಂಟು ಬಾಯ್ಲಿ, ಏನಕ್ಕೆ ಬಟ್ಟೆ ಎಲ್ಲ ತೆಗ್ದಿರೋದು? ಒದ್ದೆ ಆಗಿದ್ಯಾ? ಇವಾಗ ನಾನು ಹೊರಡ್ಬೇಕು. ನಾನು ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು, ಬಟ್ ಅವಳಿಗೆ ಕಾಲೇಜ್ವರೆಗೂ ಡ್ರಾಪ್ ಮಾಡಬೇಕಾಯ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗೆ ಬಂದಿದ್ನಲ್ಲ ಕಾಲೇಜ್ ಹತ್ರ ಅಂತ ಅಂದ್ಬಿಟ್ಟು ಹಾಗೆ ಅಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಅಮ್ಮನ ಮನೆಯಿಂದ ಸೀದಾ ಹಾಗೆ ಬಂದೆ. ಬಂದು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದೆ. ಅಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಅಲೋ ಇರಲಿಲ್ಲ. ಸೊ ರಾಧಾಕೃಷ್ಣ ದೇವಸ್ಥಾನದಲ್ಲಿ ಹಾಗೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಮತ್ತೆ ನಾನಿಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಬಂದಿದ್ದೀನಿ. ತುಂಬ ದಿನದಿಂದ ಮೊಳಕೆ ಕಾಳು ಸಾಂಬಾರು ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನಂದರೆ ನನಗೆ ಮರ್ತೇ ಹೋಗ್ಬಿಡ್ತಾಯಿತ್ತು. ಮೊಳಕೆ ಕಟ್ಟೋಣ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ನೆಕ್ಸ್ಟ್ ಡೇನೇ ಮರ್ತೋಗ್ಬಿಡ್ತಾಯಿತ್ತು, ಹಿಂಗೆ ಆಗ್ಬಿಡ್ತಾಯಿತ್ತು ನನಗೆ. ಸೊ ತುಂಬ ಬೇಜಾರಾಗ್ತಾಯಿತ್ತು. ಆಮೇಲೆ ಫೈನಲ್ ಏನಾಯ್ತಂದರೆ, ನಾನು ನಿನ್ನೆ ಅದು ಕಾಳೆಲ್ಲ ತೆಗೆದ್ಬಿಟ್ಟು ಸೋಸ್ಬಿಟ್ಟು ಮೊಳಕೆ ಕಾಳು ಕೊಡೋಣ ಅಂತ ನೆನೆಸ್ದೆ. ಅದಾದಮೇಲೆ ನೆನೆಸ್ಬಿಟ್ಟು ಬದನೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿ ಈಗ ಊಟಕ್ಕೆ ಹಪ್ಪಳ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಬಂದರು ಅಷ್ಟರಲ್ಲಿ ಡ್ಯೂಟಿ ಕೂಡ ಮುಗಿಸ್ಕೊಂಡು. ನನಗೆ ಮೊಳಕೆ ಕಾಳು ಅಂತ ಅಂದರೆ ಫ್ರೆಂಡ್ಸ್, ನಾವು ಚಿಕ್ಕವ್ರು ಇರಬೇಕಾದ್ರೆ ಆ ಒಂದು ಡೇಸ್ ನೆನಪಾಗುತ್ತೆ. ಅಮ್ಮ ತುಂಬ ಚೆನ್ನಾಗಿ ಮಾಡೋರು. ನಾನು ರಮ್ಯಾ ಇಬ್ಬರೂ ಏನಂತಂದರೆ, ಅಮ್ಮ ಸಾಂಬಾರು ಏನಾದರೂ ಮಾಡಿದ್ರೆ, ಮೊಳಕೆ ಕಾಳು ಸಾಂಬಾರು ಮಾಡಿದ್ರೆ ಅವರು ಬದನೆಕಾಯಿ ಮತ್ತು ಆಲೂಗಡ್ಡೆ ಅದೆಲ್ಲ ಹಾಕದೆ ಮಿಸ್ಸೇ ಏನಂದರೆ ಮೊಳಕೆ ಕಾಳು ಸಾಂಬಾರೇ ಮಾಡ್ತಿರ್ಲಿಲ್ಲ. ಅವ್ರು ಮೊಳಕೆ ಕಾಳು ಸಾಂಬಾರು ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಬದನೆಕಾಯಿ ಆಲೂಗಡ್ಡೆ ಇರಲೇಬೇಕಿತ್ತು. ಸೊ ನಾನು ರಮ್ಯಾ ಏನು ಮಾಡ್ತಾಯಿದ್ವಿ ಅಂದರೆ, ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಸಾಂಬಾರೆಲ್ಲನೂ ಕುಡಿತಾ ಇದ್ವಿ. ಅಷ್ಟೊಂದು ಇಷ್ಟ ಆಗ್ತಾಯಿತ್ತು. ಬಟ್ ಇವಾಗಂತೂ ಆ ಸಾಂಬಾರು ಮಾಡಿದ್ರೆ ನಿಜವಾಗ್ಲೂ ಆ ಟೇಸ್ಟ್ ಬರೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಅವಾಗ ಅಷ್ಟೇ ಟೇಸ್ಟ್ ಇರ್ತಾಯಿತ್ತು. ಆ ಟೇಸ್ಟ್ ಇವಾಗ ಏನೇ ಮಾಡಿದ್ರೂ ಅಮ್ಮನಿಗೆ ಹೇಳ್ತಿರ್ತೀನಿ, ಅಮ್ಮ ನೀನೇ ಮಾಡಿದ್ರು ಇವಾಗ ಆ ಟೇಸ್ಟ್ ಬರೋಲ್ಲ ಕಣಮ್ಮ, ಟೇಸ್ಟೇ ಚೇಂಜ್ ಆಗಿಬಿಟ್ಟಿದೆ ಅಂತ. ಅಷ್ಟು ನೆನಪಾಗ್ತಿರುತ್ತೆ. ಹಾಗೆ ಇದು ಉದ್ದಿನ ಹಪ್ಳ. ಉದ್ದಿನ ಹಪ್ಳ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಹಸ್ಬೆಂಡ್ ಅವ್ರು ಡ್ಯೂಟಿ ಮಾಡೋ ಕಡೆ ಒಬ್ಬರು ಅಜ್ಜಿ ಮಾಡ್ತಾರೆ, ಇದು ತಂದು ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದರು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಉದ್ದಿನ ಹಪ್ಳ, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು.
ಹಾಗೆ ಫ್ರೆಂಡ್ಸ್, ಊಟಕ್ಕೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಊಟ ಎಲ್ಲ ರೆಡಿ ಮಾಡಿದ್ದಾಗಿದೆ. ಊಟಕ್ಕೆಲ್ಲ ಇಟ್ಟಿದ್ದೀನಿ. ರೈಸು, ಹಪ್ಳ ಮತ್ತು ಸಾಂಬಾರು, ಉಪ್ಪಿನಕಾಯಿ ಇಷ್ಟೂ. ತುಂಬ ಚೆನ್ನಾಗಿತ್ತು ಟೇಸ್ಟು.
ಫ್ರೆಂಡ್ಸ್, ಅಡುಗೆ ಅಂತೂ ಆಯಿತು. ಬದನೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಆ್ಯಕ್ಚುಲಿ ಏನಂದರೆ ಇದನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡಿದ್ರು. ನಮ್ಮಮ್ಮಂಗೆ ಕಾಲ್ ಮಾಡಿ ಸೇಮ್ ಅದೇ ಥರ ಮಾಡಬೇಕು ಅಂತ ಮಾಡಿದೆ. ತುಂಬ ಚೆನ್ನಾಗಾಗಿದೆ. ಒಂಥರ ಹೆಂಗಂದರೆ ಸಾಂಬಾರು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡ್ತೀವಲ್ವ, ಸೊ ಹಾಗಾಗಿ ಸಾಂಬಾರು ಕೂಡ ತುಂಬಾ ಟೇಸ್ಟ್ ಬರುತ್ತೆ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಬಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಮೊಳಕೆ ಕಾಳು ಸಾಂಬಾರು ನಾವು ಚಿಕ್ಕವ್ರು ಇರಬೇಕಾದ್ರೆ ಚೆನ್ನಾಗಿ ಆಗ್ತಾಯಿತ್ತು ಅಂತ ಹೇಳಿದೆ. ಬಟ್ ಅಮ್ಮಂದು ಕೈ ರುಚಿಯಲ್ಲಂತೂ ಬದನೆಕಾಯಿ ಬೇಳೆ ಸಾಂಬಾರಂತೂ ಎವರ್ಗ್ರೀನ್ ಫ್ರೆಂಡ್ಸ್. ಇವಾಗಲೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ಅಂತೂ ಇವ್ರ ಕೈಯಲ್ಲಿ ಎವರ್ಗ್ರೀನ್ ಅಂತಲೇ ಹೇಳ್ಬೋದು. ಟೇಸ್ಟ್ ಚೇಂಜ್ ಆಗಲ್ಲ, ಎಲ್ಲರೂ ಸಖತ್ ಇಷ್ಟಪಡ್ತೀವಿ ಈಗಲೂ. ಅಷ್ಟು ಚೆನ್ನಾಗಿರುತ್ತೆ ಬದನೆಕಾಯಿ ಬೇಳೆ ಸಾಂಬಾರು ಅಂದರೆ. ಅಮ್ಮ ಅಮ್ಮ ಮದುವೆ ಮನೆ ಸಾಂಬಾರು ಥರ ಇದೆ ಕಣಮ್ಮ ಅಂತ ಹೇಳ್ತಾ ಇರ್ತೀವಿ. ಸೊ ಅದಕ್ಕೆ ಈಗಲೂ ಏನಾದರೂ ನಮಗೆ ಆ ರೆಸಿಪಿ ನಮ್ಮ ಕೈಯಲ್ಲಿ ಸೇಮ್ ಎಕ್ಸಾಕ್ಟ್ ಟೇಸ್ಟ್ ಆಗಲಿಲ್ಲ ಅಂದರೆ ಅಮ್ಮನಿಗೆ ಫೋನ್ ಮಾಡಿ ಇವಾಗಲೂ ಕೇಳಿಕೊಂಡೇ <laughs> ಮಾಡ್ತಿರ್ತೀವಿ. ನಾನಾಗಿರ್ಬೋದು, ರಮ್ಯ ಆಗಿರ್ಬೋದು. ಸೊ ಸಾಂಬಾರಂತೂ ಸೂಪರಾಗಿ ಬರುತ್ತೆ. ಅದಕ್ಕೆ ಖಾರದ ಪುಡಿನೂ ಅಷ್ಟೇ ಅಮ್ಮ ತುಂಬ ಚೆನ್ನಾಗಿ ಮಾಡಿಸ್ತಾರೆ ಬೇಳೆ ಸಾಂಬಾರ್ದು. ಅವ್ರ ಕೈಯಲ್ಲಿ ಖಾರದ ಪುಡಿ ಬೇಳೆ ಸಾಂಬಾರ್ದು ಚೆನ್ನಾಗಿ ಬರುತ್ತೆ. ಸೊ ಸಖತ್ ಇಷ್ಟ ಆಗುತ್ತೆ. ಅವ್ರು ಏನು ಹದ ಹಾಕ್ತಾರೆ, ಇವಾಗ 1 kgಗೆ ಎಷ್ಟೆಷ್ಟು ಎಲ್ಲ ಕಾಳುಗಳು ಅದು ಇದೆಲ್ಲ ಹಾಕಬೇಕು, ಮೆಣಸಿನ್ಕಾಯಿ ಮತ್ತು ಕಾಳುಗಳು ಅಂತ ಅಂದ್ಬಿಟ್ಟು. ಸೊ ನಾನು ಅಮ್ಮನ ಕೇಳಿಬಿಟ್ಟೆ ಮಾಡೋದು, ಅಮ್ಮನ ಜೊತೆ ಸೇರಿಕೊಂಡೇನೆ. ಹಂಗಾಗಿ ಟೇಸ್ಟು ಆಲ್ಮೋಸ್ಟ್ ಅಮ್ಮ ಮಾಡೋ ಥರನೇ ಇರುತ್ತೆ ಈ ಬೇಳೆ ಸಾಂಬಾರ್ದು.
ಎಲ್ಲ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಕೂತಿದ್ದೀನಿ. ಅಷ್ಟರಲ್ಲಿ ಅಮೆಝಾನಿಂದ ಒಂದು ಪಾರ್ಸಲ್ ಬಂತು. ಏನಂದರೆ ನಾನು ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ಸೊ ಚೆನ್ನಾಗಿದೆ ಡ್ರೆಸ್ಸು. ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ ನಾನು. ಅದು 3 ಡೇಸ್ ಅಷ್ಟೇ ಟೈಮ್ ತೊಗೊಂಡಿದ್ದು. ಬಟ್ ಬೇರೆ ಆ್ಯಪಲ್ಲೆಲ್ಲ ನೋಡಿದ್ದೆ, ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಸ್ವಲ್ಪ ಹೊತ್ತು ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಹಾಗೆ ನಾನು ಅಮೆಝಾನಿಂದ ಒಂದು ಡ್ರೆಸ್ನ ಬುಕ್ ಮಾಡಿದ್ದೆ. ಚಿಂಟು, ಫೋನ್ ಆಫ್ ಮಾಡು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಹಾಗಾಗಿ ಡ್ರೆಸ್ ಬುಕ್ ಮಾಡಿದೆ. ಆ ಡ್ರೆಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗಿದೆ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ವೈನ್ ಕಲರು, ಕ್ಲೋಸಿಯಾ ಅಂತ brand. Colour combination V shape neck ಬರುತ್ತೆ ನೋಡ್ರಿ ಹೇಗಿದೆ.
ಚೆನ್ನಾಗಿದೆ.
ಪ್ಲಾಜಾ ಪ್ಯಾಂಟ್ ಬರುತ್ತೆ, ಕಾಟನ್. ಇವ್ರಿಗಂತೂ ಕಾಟನ್ ಡ್ರೆಸ್ ಇಷ್ಟ ಆಗೋದು ಫ್ರೆಂಡ್ಸ್ ಜಾಸ್ತಿ.
ಶರ್ಟ್
ಯಾವಾಗ ತಗೊಳ್ಳೋ ಶರ್ಟ ಟಾಪು ಯಾವಾಗಲೂ ಕಾಟನ್ ತಗೋ ಅಂತಾನೆ ಪ್ರಿಫರ್ ಮಾಡೋದು ನಾವು. ಇದಕ್ಕೋದ್ರೆ ಕಾಟನ್ ಡ್ರೆಸ್ ಹಾಕು, ಕಾಟನ್ ಕಾಟನ್ ಅಂತ. ಹೌದು,
ಚೆನ್ನಾಗಿದೆ. ಎಲ್ಲಿ ಯಾವ ಅಂಗಡಿಲಿ ತರಿಸಿದ್ದು?
ಅಂಗಡಿಲೆಲ್ಲ ಇದು ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ.
ಚೆನ್ನಾಗಿದೆ, ಪ್ಯಾಂಟು ಚೆನ್ನಾಗಿದೆ, ತುಂಬ ಫ್ರೀ ಆಗ್ಬಿಟ್ಟಾರೆ.
ಪ್ಲಾಜಾ ಚೆನ್ನಾಗಿ ಬಂದಿದೆ, ಕಾಟನ್ ಅಲ್ವಾ. ಇದು ಫುಲ್ ಬರುತ್ತೆ ಡ್ರೆಸ್ಸು, ಫುಲ್ ಬರುತ್ತೆ.
ಚಿನ್ನು.
ಚಿಂಟು, ನೀನ್ ನೋಡ್ದ ಇದು ಡ್ರೆಸ್ಸು? ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ಏನಂದ್ರೆ ತಗೊಂಡ್ಮೇಲೆ ಮೂರು ಜನಕ್ಕೂ ತೋರಿಸ್ಬೇಕು, ಇವ್ರಿಗೂ ತೋರಿಸ್ಬೇಕು, ಚಿಂಟುಗೂ ತೋರಿಸ್ಬೇಕು, ಇವ್ರದ್ದೆಲ್ಲ ಒಪಿನಿಯನ್ ಕೇಳಬೇಕು. ಸೊ ಹಾಗೆ ನೀವು ಕಮೆಂಟ್ ಹಾಕಿ. ಹಾಗೆ ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇದೇ ದೇವಸ್ಥಾನಕ್ಕೆ ಹೊಸ ಬಟ್ಟೆನೇ ಹಾಕೊಳ್ಳೋಣ ಅಂತ.
ಏ, ವಾಕ್ ಹೋಗೋಣ ನಡಿ ಮೊದಲು ಎದ್ದಿ ಪಾರ್ಕ್ಗೆ. ಏ.
ನಮ್ಮ ಯಜಮಾನ್ರು ವಾಕ್ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಮಗಳ ಜೊತೆ ಟೀ ಮಾಡಿಸ್ಕೊಂಡು ಕುಡಿತವ್ರೆ, ಇನ್ನೂ ಟೀ ಕುಡ್ದೇ ಆಗಿಲ್ಲ. ಅಷ್ಟ್ರಲ್ಲಿ ನಾನು ಇಷ್ಟು ವಿಡಿಯೋ ಮಾಡ್ತಾ ಇದ್ದೀನಿ, ಆಗ್ಲೇ ಪಾರ್ಕ್ ಹೋಗೋಣ ಅಂತೆ. ಎರಡ್ ಸತ ಹೋಗೋಣ ಅಂತ ಫ್ರೆಂಡ್ಸ್, ನಾನು ಹೋಗೋಣ ಅಂತ ನಾನ್ ರೆಡಿ ಆಗಿದ್ದೀನಿ. ಇವ್ರು ಆಗ್ಲೇ ಇಷ್ಟ್ರಲ್ಲಿ ಹೋಗ್ ಆಗಿರೋದು ನಾವು ವಾಕ್ ಮಾಡಿ. ಇವಾಗ ಟೀ ಕುಡಿಯಕ್ ಕುತ್ಕೊಬಿಟ್ಟು ಮಗಳ ಜೊತೆ ಟೀ ಮಾಡಿಸ್ಕೊಂಡು ಇವಾಗ ಪಾರ್ಕ್ ಹೋಗೋಣ ನಡಿ ವಾಕ್ಯ ಅಂತ ಕರಿತವ್ರೆ. ಇನ್ನ ಟೀನೇ ಖಾಲಿ ಆಗಿಲ್ಲ ಕೈಯಲ್ಲಿರೋದು. ಫಸ್ಟ್ ಟೀ ಕುಡಿದ್ ಮುಗಿಸಿ ಹೋಗೋಣ. ಇಷ್ಟಲ್ಲಿ ಹೋಗೇ ಬಂದ್ಬಿಡ್ತಾ ಇದ್ವಿ, ಆಮೇಲೆ ಬಂದ್ ಕುಡಿಬೋದಿತ್ತು.
ಆಯ್ತು ನಡಿಯಮ್ಮ, ಈಗ ನಡಿಯಮ್ಮ, ಹೋಗ್ಬರೋಣ. ಓಕೆ.
ನಾನು ಹೇಳ್ತಾನೆ ಇರ್ತೀನಿ ನಿಮ್ಗೆ, ಅದೇನು ಟೀ ಅದೆಷ್ಟು ಕುಡಿತೀರೋ, ಇಷ್ಟರಲ್ಲಿ ಹೋಗೇ ಬಂದಾಗಿರೋದು. ಹಾಗೆ ಫ್ರೆಂಡ್ಸ್, ಈ ಒಂದು ಡ್ರೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.